ಸ್ಮರಣೆ ಮಾಡೋ ನಿಟ್ಟಿನಲ್ಲಿ ಒಂದು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು, ಎರಡನೇದು ಆ ನಿಟ್ಟಿನಲ್ಲಿ ನಮ್ಮ ಮುಂದಿನ ಕಾರ್ಯವೈಖರಿಯನ್ನ ನಮ್ಮ ಜೀವಮಾನದಲ್ಲಿ ನಮ್ಮದೇ ಆದಂತಹ ಮೈಲುಗಲ್ಲುಗಳನ್ನ ಸ್ಥಾಪಿಸಿ ಮುಂದೆ ಹೋಗ್ತಕ್ಕಂಥದ್ದು. ಕೆಂಪೇಗೌಡರು ಸ್ಥಾಪಿಸ ಸ್ಥಾಪನೆ ಮಾಡಿರ್ತಕ್ಕಂಥ ಅನೇಕ ಮೈಲುಗಲ್ಲುಗಳನ್ನ ಸುದೀರ್ಘವಾಗಿ ನಾವು ಚರ್ಚೆ ಮಾಡಿದ್ದೇವೆ. ಕೆರೆ ಕಟ್ಟಿಸಿದಂಥದ್ದು, ದೇವಸ್ಥಾನಗಳನ್ನ ಕಟ್ಟಿಸುವಂಥದ್ದು, ವ್ಯಾಪಾರಗಾರರಿಗೆ ಅವರದೇ ಆದಂತಹ ವ್ಯಾಪಾರ ಮಳಿಗೆಗಳನ್ನ ಸ್ಥಾಪನೆ ಮಾಡುವಂಥದ್ದು, ಸಾಮಾಜಿಕವಾಗಿ ಸುಧಾರಣೆಗಳನ್ನ ತರುವಂಥ ನಿಟ್ಟಿನಲ್ಲಿ ಏನು ಅವತ್ತಿನ ಅನಿಷ್ಟ ಪದ್ಧತಿಗಳನ್ನ ತೊಡೆದು ಹಾಕುವಂಥದ್ದು. ಸೊ ಇವೆಲ್ಲವೂ ಕೂಡ ಐನೂರು ವರ್ಷಗಳ ಹಿಂದೆ ಕೆಂಪೇಗೌಡಂತಹ ಒಂದು ಒಂದು ತನ್ನ ಸಾಮಂತ ರಾಜರಾಗಿದ್ದುಕೊಂಡು ತನ್ನದೇ ಆದಂತಹ ಇತಿಮಿತಿನಲ್ಲಿ ಅಷ್ಟೊಂದು ಸಾಧನೆ ಮಾಡ್ತಾರೆ ಅಂತಂದ್ರೆ, ಸೊ ನಾವು ಕೂಡ ನಮ್ಮ ಇತಿಮಿತಿ ನಮ್ಮ ಪರಿಮಿತಿನಲ್ಲಿ ನಮ್ಮದೇ ಆದಂತಹ ಒಂದು ನೆನಪು ಮಾಡಿಕೊಳ್ಳುವಂತಹ ಸ್ಮರಣಿಕೆಗಳನ್ನ ಅಥವಾ ನಮ್ಮ ಜೀವನದ ಮೈಲಿಗಲ್ಲುಗಳನ್ನ ಬಿಟ್ಟು ಹೋಗುವಂಥದ್ದು ಪ್ರತಿಯೊಬ್ಬ ಮಾನವನ ಆದ್ಯ ಕರ್ತವ್ಯ ಆಗ್ಬೇಕು. ನಮ್ದೇನೇ ಕಲಿಕೆ ಇರ್ಬೋದು, ಸಾಧನೆ ಇರ್ಬೋದು, ಅದು ಸಮಾಜಮುಖಿಯಾಗಿರ್ಬೇಕು. ಸಮಾಜಮುಖಿಯಾಗಿದ್ದಾಗ ಮಾತ್ರ ಅದು ಉಪಯೋಗಕ್ಕೆ ಬರುತ್ತೆ. ಸೊ ಹಾಗಾಗಿ ಅಂತಹ ನಿಟ್ಟಿನಲ್ಲಿ ಬಹಳಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಆ ಚರ್ಚೆ ಮಾಡುವ ಬರೀ ಜ್ಞಾನವನ್ನ ಮಾತ್ರ ಅವರು ಕೊಡ್ಲಿಲ್ಲ, ಸೊ ನಮ್ಮನ್ನ ಯೋಚನೆಗೆ ಹಚ್ಚಿದ್ದಾರೆ. ಸೊ ಕೆಂಪೇಗೌಡರ ಜೀವನವನ್ನ ಚರ್ ನಮಗೆ ತಿಳಿಸೋದ್ರ ಮುಖಾಂತರ ನಮ್ಮನ್ನ ನಾವು ವಿಶ್ಲೇಷಣೆ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಸಾಮಾನ್ಯ ಜನರ ಬದುಕಿನಲ್ಲೂ ಕೂಡ ಹೇಗೆ ನಾವು ಬದಲಾವಣೆ ಆಗ್ತಾ ಇದೀವಿ, ಏನೆಲ್ಲ ವಿಚಾರಗಳನ್ನ ನಾವು ಎಷ್ಟರ ಮಟ್ಟಿಗೆ ಬದಲಾವಣೆ ಆಗ್ತಿದೀವಿ ಅಂತೇಳಿ ಮಾರ್ಮಿಕವಾಗಿ ನಮ್ಮನ್ನು ಕೂಡ ಎಚ್ಚರಿಸಿದ್ದಾರೆ. ಎಷ್ಟೊಂದು ಕೆಲಸದ ಒತ್ತಡಗಳು ಒತ್ತಡಗಳು ಇದ್ದಾಗಿಯೂ ಕೂಡ ತಾವೆಲ್ಲರೂ ಕೂಡ ಅತ್ಯಂತ ನಿಶಬ್ದವಾಗಿ ಕೂತು ಆ ವಿಚಾರವನ್ನು ಆಲಿಸಿದ್ದೀರಿ. ನಿಮ್ಮೆಲ್ಲ ಹೃದಯಗಳನ್ನ ದ್ರವಿಸುವಂತ ಕೆಲಸವನ್ನ ರಮೇಶ್ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಅವರಿಗೆ ತಾಲೂಕು ಆಡಳಿತದ ವತಿಯಿಂದ ಧನ್ಯವಾದಗಳನ್ನು ಕೂಡ ಹೇಳ್ತೇನೆ. ಜೊತೆಗೆ ಈ ಈ ತರದ ಯಾವುದೇ ಆಚರಣೆಗಳಿದ್ದಂಥ ಸಂದರ್ಭದಲ್ಲಿ ಆ ಗಣ್ಯರ ಆ ಏನು ಜೀವನ ಪಥ ಇದೆ, ಆ ಜೀವನ ಪಥವನ್ನ ಒಮ್ಮೆ ನಾವು ಸ್ಮರಿಸೋದ್ರ ಮುಖಾಂತರ ನಮ್ಮಲ್ಲಿ ಆಗ್ತಕ್ಕಂಥ ಅದು ತಪ್ಪುಗಳನ್ನ ನಾವು ತಿದ್ದುಕೊಂಡು ನಾವು ಕೂಡ ಹಿರಿಯರ ಮಾರ್ಗದಲ್ಲಿ ನಡೆಯುವಂಥದ್ದಾಗಬೇಕು. ಗಾಂಧಿ ಮಾರ್ಗ ಅಂತೇಳಿ ಒಂದು ರಸ್ತೆಗೆ ಹೆಸರಿಟ್ಟರೆ ಸಾಲದು, ಆದ್ರೆ ಗಾಂಧಿ ಮಾರ್ಗದಲ್ಲಿ ನಾವು ನಡೆಯುವಂಥರಾಗಬೇಕು.
ಬಾರ್ಗೂ ಅದೇ ಹೆಸರು ಇಟ್ಬಿಟ್ಟವ್ರೆ.
ಹಾಗಾಗಿ ನಾವೆಲ್ಲರೂ ಕೂಡ ಸೊ ಈ ತರದ ಸನ್ನಿವೇಶಗಳಲ್ಲಿ ಒಗ್ಗಟ್ಟಾಗಿ ಸೇರೋದ್ರ ಮುಖಾಂತರ ಅವರ ಜೀವನವನ್ನ ನೆನಪು ಮಾಡ್ಕೊಳ್ತಾ ಸಮಾಜಕ್ಕೆ ಉನ್ನತವಾದದ್ದನ್ನ ನಾವು ಕೊಡಬೇಕು. ಸಮಾಜಕ್ಕೆ ಅಭಿವೃದ್ಧಿ ಪಥದಲ್ಲಿ ಸಮಾಜ ಇನ್ನಷ್ಟು ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ನಾವೆಲ್ಲ ಶ್ರಮಿಸ್ಬೇಕು ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹಾಜರಿದ್ದೀರಿ.